Parvati பதையே
ஹர ஹர மகாதೇವ.
தென்னாடுடைய சிவனே போற்றி.
எந்நாட்டவர்க்கும் இறைவா போற்றி.
காவாய் கனகத்திரளே போற்றி. காவாய் கனகத்திரளே போற்றி.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಬಹಳ ವಿಶೇಷವಾದಂತಹ ಒಂದು ಪಠಣ ಕಾರ್ಯ ನಡೀತಾ ಇದೆ. ಶ್ರೀ ಗುರುಭ್ಯೋ ನಮಃ ನೆಲ್ಲೈ ಸಹಸ್ರನಾಮಂ ಮಂಡಳಿ ಅನ್ನುವಂತಹ ತಂಡ ಬಹಳ ವಿಶೇಷವಾಗಿ ಎಲ್ಲ ತಂಡದವರನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಡೀ ತಂಡ ಬಂದು ಇಲ್ಲೊಂದು ಪಠಣ ಕಾರ್ಯವನ್ನ ಮಾಡಲಿಕ್ಕೆ ಸರ್ವ ರೀತಿಯಲ್ಲೂ ಸಜ್ಜಾಗಿರುವಂಥದ್ದು. ಆ ಪಠಣದ ಪುಸ್ತಕಗಳನ್ನು ಹಿಡಿದುಕೊಂಡು
ನೆಲ್ಲೈ ಸಹಸ್ರನಾಮ ಮಂಡಳಿ,
ನೆಲ್ಲೈ ಸಹಸ್ರನಾಮ ಮಂಡಳಿ ಅನ್ನುವಂಥದ್ದು ನೋಡಿ, ಪಠಣ ಪುಸ್ತಕವನ್ನು ಹಿಡಿದುಕೊಂಡು ಸುಮಾರು 1 ಗಂಟೆಗಳ ಕಾಲ ಪಠಣ ಕಾರ್ಯವನ್ನ ಮಾಡಲಿಕ್ಕಿದೆ. ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡ್ಲಿಕ್ಕಿದ್ದಾರೆ. ಸರ್, ನೆಲ್ಲೈ ಸಹಸ್ರನಾಮ ಮಂಡಳಿ ಅಂತ ಹೇಳಿದ್ರೆ ಇವರು ಏನ್ ಮಾಡ್ತಾರೆ ಇಲ್ಲಿ ಬಂದು, ಮತ್ತು ದೂರದ ತಮಿಳುನಾಡಿನ ತಿರುನೆಲ್ವೆಲ್ಲಿಯಿಂದ ಬಂದಿದ್ದಾರೆ. ಏನು ಸರ್, ಎಷ್ಟು ಜನ ಬಂದಿದ್ದಾರೆ?
ಓಂ ಶ್ರೀ ಮಂಜುನಾಥಾಯ ನಮಃ. ನೆಲ್ಲೈ ಸಹಸ್ರನಾಮ ಮಂಡಳಿ ತಮಿಳುನಾಡಿನ ಒಂದು ಬಹಳ ದೊಡ್ಡ ವಾಲಂಟ್ರಿ ಸರ್ವಿಸ್ ಆರ್ಗನೈಸೇಷನ್. ಸುಮಾರು 50,000 ವಾಲಂಟಿಯರ್ಸ್ ಇದ್ದು ನಮ್ಮ ಭಾರತೀಯ ಸಂಸ್ಕೃತಿಯ ಮುಖ್ಯವಾಗಿ ಕೆಲವು ಪಠಣಗಳನ್ನು, ಅಂದರೆ ವೇದ ಮತ್ತು ಕೆಲವು ಸಹಸ್ರನಾಮಾವಳಿ, ದೇವರ ಸ್ತುತಿಗಳನ್ನು ಇಂದಿನ ಜನ್ರೇಷನ್ ಅಂದರೆ ಇಂದಿನ ಮಕ್ಕಳಿಗೆ ಉಚಿತವಾಗಿ ಅವರು ಕಲಿಸುವಂಥ ಒಂದು ದೊಡ್ಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆನ್ಲೈನ್ ಕ್ಲಾಸಸ್ ಕೂಡ ಮಾಡಿದ್ದಾರೆ. ಅವರದ್ದೇ ಒಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಅವರು ದೇಶದ ಪ್ರಮುಖ ತೀರ್ಥಕ್ಷೇತ್ರಗಳಿಗೆ ಹೋಗಿ ಒಂದಿಷ್ಟು ವಾಲಂಟಿಯರ್ಸು ಆ ಕ್ಷೇತ್ರಕ್ಕೆ ಭೇಟಿ ನೀಡಿ ಅಲ್ಲಿ ಒಂದು ಪಠಣಗಳನ್ನು ಮಾಡಿ, ಸ್ತೋತ್ರ ಪಠಣಗಳನ್ನು ಮಾಡಿ, ದೇವರ ದರ್ಶನವನ್ನು ಮಾಡಿಕೊಂಡು ಈ ಒಂದು ಕಲ್ಚರನ್ನು ಒಂದು ಭಾರತಾದ್ಯಂತ ಅವರು ಬೆಳೆಸ್ಬೇಕಂತ ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ವಿಶ್ವಾದ್ಯಂತ ಅವರ ವಾಲಂಟಿಯರ್ಸ್ ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಭಾರತ ಸಂಸ್ಕೃತಿಯ ಶ್ಲೋಕಗಳನ್ನು, ವೇದಗಳನ್ನು ಇಂದಿನ ಮಕ್ಕಳಲ್ಲಿ ಅದರ ಚಿಂತನೆಯನ್ನು ಬೆಳೆಸುವಂಥ ಒಂದು ದೊಡ್ಡ ಕಾರ್ಯವನ್ನು ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಧರ್ಮಸ್ಥಳ ಕ್ಷೇತ್ರಕ್ಕೆ ಅವರು ಬಂದಿದ್ದಾರೆ. ಪೂಜ್ಯರು ಮಾರ್ಗದರ್ಶನ ನೀಡಿದ ಹಾಗೆ ಅವರು ಸ್ವಾಮಿಯ ಸನ್ನಿಧಿ ಎದುರುಗಡೆ ಪ್ರವಚನ ಮಂಟಪದಲ್ಲಿ 300 ಜನ ಏಕಕಾಲದಲ್ಲಿ ಶಿವಸ್ತುತಿಯನ್ನು ಪಠಣ ಮಾಡ್ತಾರೆ. ಅನೇಕ ಶ್ಲೋಕಗಳನ್ನ ಪಠಣ ಮಾಡ್ತಾ ಇದ್ದಾರೆ.
ಸುಮಾರು ಎಷ್ಟು ಗಂಟೆಗಳ ಕಾಲ?
ಸುಮಾರು 1 ಗಂಟೆಗಳ ಕಾಲ ಈ ಪಠಣ ಇರುತ್ತೆ. ನಂತರ ಅವರು ಸ್ವಾಮಿಯ ದರ್ಶನವನ್ನು ಮಾಡಿ ಮತ್ತೆ ಬೇರೆ ಅವರ ಮುಂದಿನ ಕಾರ್ಯಗಳನ್ನ ನಡೆಸ್ಕೊಳ್ತಾ ಇದ್ದಾರೆ.
ಆ ಮಂಡಳಿಯ ಪ್ರಮುಖರು ಕೂಡ ಇದ್ದಾರೆ. ಸರ್ ಬನ್ನಿ ಸರ್, ನಿಮ್ಮ ಟೀಮಿನ, ನಿಮ್ಮ ಟೋಟಲ್ ಮಂಡಳಿಯ ವಿಶೇಷತೆ, ಸ್ಪೆಷಲ್.
ಸರ್, ನಮ್ಮ ಹೆಸರು ನೆಲ್ಲೈ ಸಹಸ್ರನಾಮ ಮಂಡಳಿ, ತಮಿಳುನಾಡಿನಿಂದ ಬರ್ತಾ ಇದ್ದೀವಿ. ನಮ್ಮ purpose of this mandali is to spread Sanatana Dharma to the next generation actually. 400 different subjects, Lingashtakam, Sivapuranam, Divya Prabandham, for all subjects we are covering, all six sects of Sanatana Dharma we are covering. He is our leader, Mr. Chidambaram. He is our secretary, Mr. Dhanush Kodi. So we have total 50,000 people in our mandali, spread across the globe actually. We have satsangs in US, UK, Australia, Singapore, Sri Lanka, and all over India also.
ಧರ್ಮಸ್ಥಳದಲ್ಲಿ ಏನು ಮಾಡ್ಲಿಕ್ಕಿದ್ದೀರಿ?
Dharma, actually, this is our 5 days trip to Karnataka. So we have covered Hariharapura, Sringeri, Kollur, and this is the last day at Dharmasthala. Here we are going to do Parayanam on Lingashtakam, Shiva Puranam, and then Sri Rudra Parayanam.
3 type of
Yeah, 3 type of different songs we are going to sing in front of Manjunatha Swami.
total ಎಷ್ಟು ಜನ ಇದ್ದೀರಿ?
300 people, sir.
300.
300 people.
ಈಗ 4 days tour ಆಯ್ತಾ ನಿಮ್ಮದು?
4 days to this is the last day. Yeah, yeah.
last. ಇನ್ನು ಇಲ್ಲಿಂದ ಮತ್ತೆ ತಿರುವಣ್ಣಾಮಲೈ.
We are going to Kukke Subramanya actually.
Okay, ಅಲ್ಲಿಯೂ ಪಠಣ ಮಾಡ್ತೀರಾ?
Yeah. Yes, yes, yes.
ಅಲ್ಲಿ ಸಹ ಪಠಣ.
Yeah.
ಎಷ್ಟು?
Tirupugal Parayanam in Kukke.
Okay.
Kukke at Subramania Bhujangam, at Kukke Subramania, Subramania Bhujangam. Here we have selected Rudram, Lingashtakam, Sivapuranam, because we have teaching all slokas at free of cost. More than 50,000 students from global level studied. Here, yesterday we have chanted Lakshmi Narasimha Sahasranamam at Hariharapura. Last year, January, we have chanted Vishnu Sahasranamam at Gurukshetra. Next year, we will chant Lalita Sahasranamam at Tirumiyachur, Tamil Nadu with 3,000 people. This is our plan. We have teach all the slokas at free of cost to all global level, and every year we have go to every place. 50 Gurujis in our Mandali, they have collected no charges from us, and we have also not collecting any amount from them.
ವರ್ಷದಲ್ಲಿ ಎಷ್ಟು ಸಲ ಹಿಂಗೆ ಟೂರ್ ಮಾಡ್ತೀರಿ yearly?
It's like 4 or 5 times in a year. 4 or 5 times in a year we go outside of Tamil Nadu, and every month we are doing Parayanam in Tamil Nadu itself.
Tamil.
Yeah.
Okay, ಇದು ಈ ತಂಡದ ವಿಶೇಷತೆ. ಇವರು ವರ್ಷದಲ್ಲಿ 4-5 ಸಲ ಹೀಗೆ ಟೂರ್ ಮಾಡ್ತಾರೆ. ಇದೀಗ ಧರ್ಮಸ್ಥಳದಲ್ಲಿದ್ದಾರೆ ಅವರು. ಕೊಲ್ಲೂರು ಮತ್ತು ಹರಿಹರಪುರ ಈ ಕ್ಷೇತ್ರಗಳನ್ನು ಮುಗಿಸಿಕೊಂಡು ಈಗ ಧರ್ಮಸ್ಥಳದಲ್ಲಿ ಬಂದು ಪಾರಣ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನೆಕ್ಸ್ಟಿಗೆ ಅವರು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋಗಿ ಇಂತಹದ್ದೇ ಮಂತ್ರೋಚ್ಚಾರಣೆಯನ್ನು ಮಾಡಲಿಕ್ಕಿದ್ದಾರೆ. ಇದು ಈ ಒಂದು ತಂಡದ ವಿಶೇಷ. ಅದರ ಜೊತೆಗೆ ಇವರು ಪ್ರತಿ ಸಲ ಯಾವ ಯಾವ ಕ್ಷೇತ್ರಕ್ಕೆ ಹೋಗ್ತಾರೋ ಆಯಾಯ ಕ್ಷೇತ್ರದಲ್ಲಿ ಒಂದಷ್ಟು ಬೇರೆ ಬೇರೆ ಮಂತ್ರೋಚ್ಚಾರಣೆಗಳನ್ನು ಮಾಡಿ ಆ ಒಂದು ದೇವರನ್ನು ಒಲಿಸಿಕೊಳ್ಳುವಂತಹ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ. ಸುಮಾರು 50,000 ಸದಸ್ಯರನ್ನು ಹೊಂದಿರುವಂತಹ ಮಂಡಳಿ ಇದು, ಮಹಾ ಮಂಡಳಿ ಅಂತ ಏನು ಇದನ್ನು ಕರೀತಾರೆ. ಜೊತೆಗೆ ಇದು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರ ಸಹಸ್ರ ಒಂದು ಸಂಖ್ಯೆಯಲ್ಲಿ ಹೊಂದಿರುವಂತಹ ಮಂಡಳಿ. ಜೊತೆಗೆ ಎಲ್ಲ ಕಡೆಗೂ ಕೂಡ ಇವರು ಹೋಗಿ ಇವರದೊಂದು ಮಂತ್ರೋಚ್ಚಾರಣೆಯನ್ನು ಮಾಡಿ ಬಹಳ ವಿಶೇಷತೆಯನ್ನು ಗಳಿಸಿಕೊಂಡಂಥ ತಂಡ. ಪಂಚೇಶ್ ಚಾರ್ಮಾಡಿ ಮತ್ತು ಸಂದೀಪ್ ಶೆಟ್ಟಿ ಜೊತೆಗೆ ದಾಮೋದರ ದುಂಡೋಲೆ, Suddi News, Dharmasthala.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.